ನೋಡಿ ವೀಕ್ಷಕರೇ, ಭಾಳಷ್ಟು ಜನ ಇವಾಗ ಈ ಅಂಗಡಿಯಲ್ಲಿ ಸಿಗೋದು ಕೆಮಿಕಲಲ್ಲಿ ಮಿಕ್ಸ್ ಮಾಡಿರೋದು ಏರ್ ಆಯಿಲ್ಸ್ ಬಳಸಿ ತುಂಬ ಸಮಸ್ಯೆಗಳು ತಂದ್ಕೊತಿರ್ತಾರೆ. ಇದನ್ನು ನ್ಯಾಚುರಲಾಗಿ ನಾವು ಹೆಂಗೆ ಮಾಡ್ಕೋಬೇಕು, ಚಿಕ್ಕ ಪ್ರಮಾಣದಲ್ಲಿ ಯಾವ ರೀತಿ ಮಾಡ್ಕೋಬೇಕಂತ ಬೇಜಾನ್ ಜನ ಅದು ಏನೋ ಕಷ್ಟದ ಕೆಲಸ ಅನ್ಕೊತಾರೆ. ಇದಕ್ಕೆ ತುಂಬ ಸುಲಭವಾಗೇ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನಿದು ಒಂದು ದಿನ ಮುಂಚೆ ಅಂದರೆ ಇಪ್ಪತ್ನಾಲ್ಕು ಗಂಟೆ ನೀರಲ್ಲಿ ನೆನೆಸಿರೋದು. ಇದು ಎಲ್ಲ ಅಂಗಡಿಯಲ್ಲಿ ಸಿಗುವಂಥ ವಸ್ತುಗಳೇ. ನೋಡಿ, ಇದರಲ್ಲಿ ಏನೇನಿದೆ. ಇದು ಬಂದು ಜಟಾಮಾಂಸಿ. ನೋಡಿ, ನೀರಲ್ಲಿ ನೆನೆಸೋಷ್ಟೊತ್ತಿಗೆ, ಸಾರಿ, ಇದು ಬಂದು ಮಯೂರಿಶಿಕೆ. ನೀರಲ್ಲಿ ನೆನೆಸೋಷ್ಟೊತ್ತಿಗೆ ಗ್ರೀನ್ ಆಯಿತು. ಇದು ಒಣಗಿರೋದು, ಅಂಗಡಿಯಲ್ಲಿ ಸಿಗುತ್ತೆ, ಒಂದು ಐವತ್ತು ಗ್ರಾಮ್. ಅದೇ ರೀತಿ ನಿಮಗೆ ಇಲ್ಲಿ ನೋಡಿ, ಇದು ಜಟಾಮಾಂಸಿ, ಇದೊಂದು ಐವತ್ತು ಗ್ರಾಮ್ ನೀರಲ್ಲಿ ನೆನೆಸಿರೋದು. ಇಲ್ಲಿ ಕಾಣಿಸ್ತಿದೆ ನೋಡಿ ಕಾಳುಗಳ ಥರ. ಇದು ಬಂದು ನಿಮ್ಮ ಎಲ್ಲರೂ ಬಳಸುವಂಥ ಪದಾರ್ಥಗಳು ಮೆಂತೆ. ಅದೇ ರೀತಿ ಇದರಲ್ಲಿ ಗುಳುಗಂಜಿ ಬೀಜ ಒಡೆದು ಒಳಗಡೆ ಇರೋ ಪಪ್ಪುಗಳು ಹಾಕಿರೋ ಗುಳುಗಂಜಿ ಬೀಜ, ಇವೆರಡನ್ನೂ ನೆನೆಸಿರೋದು. ಇಲ್ಲಿ ನೋಡಿ, ಇದು ಬಂದು ಕವಳೆ ಖರ್ಜೂರ, ನೆನೆಸಿದ ಮೇಲೆ ಇಷ್ಟು ದಪ್ಪ ದಪ್ಪ ಆಗಿದೆ. ಹಸಿದಿದ್ದಿದ್ರೆ ಒಣಸಿದ್ರೆ ಇನ್ನೂ ಚಿಕ್ಕದಾಗಿರೋದು ಈ ಕವಳೆ ಖರ್ಜೂರ. ನೋಡಿ, ಇದು ಚಂಗಲ್ವ ಕೋಸ್ಟ್, ಚಂಗಲ್ಪ ಕೋಸ್ಟ್, ಚಂಗಲ್ವ ಕೋಸ್ಟ್ ಅಂತ ಕರಿತೀವಿ ಇದನ್ನು. ಅಂಗಡಿಯಲ್ಲಿ ಸಿಗುತ್ತೆ ಇದು, ಒಳ್ಳೆ ಘಮ ಘಮ ಅಂತ ಚೆನ್ನಾಗಿರ್ತದೆ ಇದು ಬೇರುಗಳು. ಅದೇ ರೀತಿ ಭದ್ರಮುಷ್ಟಿ, ತುಂಗುಗಡ್ಡೆಗಳು ಅಂತೀವಿ. ನೋಡಿದ್ರಾ? ಇವೆಲ್ಲ ವಸ್ತುಗಳು ಒಣ ವಸ್ತುಗಳು. ಅದೇ ರೀತಿ ಇಲ್ಲಿ ನೋಡಿ, ನಿಮಗೆ ಆಲದ ಮರದ ಬೇರುಗಳಿವು. ನಮಗೆ ಆಲದ ಮರದ ಬೇರು ಸಿಗುತ್ತಲ್ವ, ಆ ಬೇರುಗಳು. ಈ ವಸ್ತುಗಳೆಲ್ಲವನ್ನು ಒಣ ವಸ್ತುಗಳು ಏನೇ ತ್ರಿಫಲ, ನಳ್ಳಿಕಾಯಿ ಇವೆಲ್ಲ ತಗೊಂಬಂದು ನೋಡಿ ಎಷ್ಟು ಚೆನ್ನಾಗಿದೆ ಜಟಾಮಾಂಸ. ಇದು ತಲೆ ಕೂದಲು ಥರನೇ ಇರುತ್ತೆ. ಒಂದು ಇಪ್ಪತ್ನಾಲ್ಕು ಗಂಟೆ ನೀರಲ್ಲಿ ನೆನೆಸ್ಬಿಡ್ಬೇಕು ಈ ಥರ. ನೋಡಿ, ಕೆಳಗಡೆ ನೀರು ಕಾಣಿಸ್ತಾ ಇದೆಯಲ್ಲ, ಈ ಥರ ನೀರಲ್ಲಿ ನೆನೆಸಿ ಆ ನೀರನ್ನು ಚೆಲ್ಲಬಾರ್ದು. ಇಲ್ಲಿ ನೋಡಿ, ಇದು ಬಂದು ಲಾವಂಚ ಬೇರು ಕಾಣಿಸ್ತಿದೆಯಾ? ಈ ಲಾವಂಚ ಬೇರು, ಈ ಬೇರುಗಳನ್ನೆಲ್ಲ ಈ ಥರ ನೀರಲ್ಲಿ ಚೆನ್ನಾಗಿ ನೆನೆಸಿಟ್ಬಿಟ್ಟು, ಇನ್ನೂ ಪೌಡ್ರ್ ಮಾಡಿ ನೆನೆಸಿಟ್ಕೊಂಡ್ರೆ ಚಿಕ್ಕದಾಗಿ ಮಾಡೋರು ನೀಟಾಗಿ ಪೌಡ್ರ್ ಮಾಡಿ ನೆನೆಸ್ಬಿಟ್ಟು ಆಮೇಲೆ ನೋಡ್ತಿದ್ದೀರಾ ಆಲದ ಮರದ ಬೇರುಗಳು. ಇವೆಲ್ಲ ಒಂದು ರಾತ್ರಿ ನೀರಲ್ಲಿ ನೆನೆಸಿ ಆ ನಂತರ ಮಾರನೇ ದಿವಸ ತೆಗೆದು ಈ ಥರ ಬಾಣಲಿಯಲ್ಲಿ ಹಾಕಿ ಸ್ಟವ್ ಅಂಟಿಸ್ಬಿಟ್ಟು ಕಾಯಿಸ್ಬೇಕು. ಇದರಲ್ಲಿರೋ ನೀರು ಅರ್ಧ ಇಮುರೋ ಗಂಟ ಬಿಟ್ಟು ಅರ್ಧ ಖಾಲಿ ಆದಮೇಲೆ ಎಷ್ಟು ಒಂದು ಅರ್ಧ ಲೀಟ್ರ್ ನೀರು ಉಳಿದಿದೆ ಅಥವಾ ಒಂದು ಲೀಟ್ರ್ ನೀರು ಉಳಿದಿದೆ ಅಂದಾಗ ಇದು ಮುಣುಗುವಷ್ಟು ಎಣ್ಣೆ ಹಾಕಬೇಕು. ಒರಿಜಿನಲ್ ಕೊಬ್ಬರಿ ಎಣ್ಣೆ, ಸ್ವಲ್ಪ ಹರಳೆಣ್ಣೆ ಹಾಕಿ ಇದನ್ನು ಕಾಯಿಸಿ ಕುದಿಸ್ತಾ ಬರಬೇಕು. ಇದಾದ ಮೇಲೆ ಈ ಎಣ್ಣೆ ಹಾಕಿದ್ಮೇಲೆ ಇದಕ್ಕೆ ಏನು ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ, ನೋಡ್ತಾ ಬನ್ನಿ.
ನೋಡಿ ವೀಕ್ಷಕರೇ, ಇಲ್ಲಿ ಕಾಣಿಸ್ತಿದೆ ನೋಡಿ, ಇದು ಅತ್ಯಂತ ಮುಖ್ಯವಾದ್ದು ಗುಳುಗಂಜಿ ಎಲೆ. ಈ ಚಿಕ್ಕ ಚಿಕ್ಕದು ನೋಡೋಕೆ ಹುಣಸೆ ಗಿಡದ ಎಲೆ ಥರ ಐತಲ್ವಾ, ಇದು ಗುಳುಗಂಜಿ ಎಲೆ. ಯಾಕಂದರೆ ಕೆಲವರಿಗೆ ಬಾಣಲಿ ತಲೆ ಮೇಲೆ ಕೂಡ ಕೂದಲು ಬರೋದಕ್ಕೆ ಅವಕಾಶ ಚಾನ್ಸ್ ಇದೆ ಅಂದರೆ ಈ ಗುಳುಗಂಜಿ ಎಲೆಯಿಂದಾನೆ. ಅದೇ ರೀತಿ ನಮ್ಮ ತಲೆ ಜಾಸ್ತಿ ಹೀಟ್ ಆಗೋದ್ರಿಂದ ಚಿಕ್ಕದಾಗಬೇಕು, ಸಣ್ಣಕ್ಕಿರಬೇಕು, ಕೋಲ್ಡ್ ಆಗಬೇಕು, ಟೆನ್ಷನ್ ಇರಬಾರ್ದು ಅಂದರೆ ಇದು ನೋಡಿ ಮೆಹಂದಿ ಅಥವಾ ನೀವು ಗೋರಿಂಟಿ ಎಲೆ. ಈ ಗೋರಿಂಟಿ ಎಲೆ ಆದಮೇಲೆ ಇಲ್ಲಿ ನೋಡಿ, ಇದು ಸ್ವಲ್ಪ ಸೀತಾಫಲ ಎಲೆ ಹಾಕ್ಕೋಬೇಕು. ಯಾಕಂದರೆ ಈ ಸೀತಾಫಲ ಎಲೆ ಹಾಕಿದ್ರೆ ನಿಮ್ಮ ತಲೆಯಲ್ಲಿ ಡ್ಯಾಂಡ್ರಪ್ಪು ಅಥವಾ ಏನಾರ ಕಜ್ಜಿ ಚರ್ಮ ರೋಗಗಳಿದ್ರು ಕೂಡ ಹೋಗುತ್ತೆ. ಅದೇ ರೀತಿ ಇಲ್ಲಿ ನೋಡಿ, ಇದು ನಂದಿವರ್ಧನ, ಸಾರಿ ಪಾರಿಜಾತ, ಅಯ್ಯಯ್ಯೋ ಸಾರಿ ಸಾರಿ ಸಾರಿ, ಇದು ಬಂದು ದಾಸವಾಳ ಹೂವು ನೋಡ್ತಿದ್ರಲ್ವಾ, ಇದು ದಾಸವಾಳ ಹೂಗಳು ಹಾಕ್ಕೋಬೇಕು. ಅದೇ ರೀತಿ ಇಲ್ಲಿ ನೋಡಿ, ಇದು ದಾಸವಾಳ ಎಲೆ, ಚಿಕ್ಕ ಚಿಕ್ಕ ಎಲೆ, ಮೊಗ್ಗು, ದೊಡ್ಡ ಎಲೆ ಕೂಡ ಹಾಕ್ಬೋದು. ಎಲ್ಲ ಕಟ್ ಮಾಡಿದ್ದೀನಿ, ಪೀಸ್ ಪೀಸಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಈ ದಾಸವಾಳ ತಲೆ ಕೂದಲಿಗೆ ತುಂಬ ಒಳ್ಳೆಯದು. ಅದೇ ರೀತಿ ಇದರ ಮಧ್ಯೆ ನೋಡಿ ಕೆಲವೊಂದು ಇದು ಉಮ್ಮಿತ್ತೆಲೆ, ಉಮ್ಮೆತ್ತಿ ಉಮ್ಮೆತ್ತಿ ಎಲೆ. ಈ ಉಮ್ಮತ್ತಿ ಎಲೆ ಕೂಡ ಈ ತಲೆ ಕೂದಲಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ ನೋಡಿ, ಇದು ಉಮ್ಮತ್ತಿ ಎಲೆ. ಅದೇ ರೀತಿ ನಿಮಗೆ ನಾನು ಮೊನ್ನೆ ವಿಡಿಯೋ ತೋರಿಸಿದಾಗ ಅಲ್ಲಿ ನೋಡಿ ಭೃಂಗರಾಜ, ಭೃಂಗರಾಜ ತೈಲ ಆಲ್ರೆಡಿ ಕಾಯಿಸಿ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ಅವತ್ತು ಭೃಂಗರಾಜ ಜಾಸ್ತಿ ತಂದಿದ್ದರಿಂದ ಅದನ್ನು ಕಾಯಿಸಿಟ್ಟಿದ್ದೀನಿ. ಇವಾಗ ನಾವು ಆ ಕಾಯಿಸಿಟ್ಟಿರೋ ಎಣ್ಣೆಯನ್ನು ಈ ನೀರು ನೋಡಿ ಆ ಥರ ಕಾಯ್ತಿದೆ. ಸ್ವಲ್ಪ ನೀರೆಲ್ಲ ಕಡಿಮೆ ಆದಮೇಲೆ ಈ ಇದನ್ನು ಸೊಪ್ಪುಗಳು ಎಣ್ಣೆ ಹಾಕಿ ಆ ನಂತರ ಈ ಸೊಪ್ಪುಗಳು ಹಾಕಿಬಿಟ್ಟು ಆ ಭೃಂಗರಾಜ ತೈಲನ ನಾವು ಹಾಕ್ಕೋಬೇಕು. ಆ ಭೃಂಗರಾಜ ತೈಲ ಯಾವಾಗ ನಾವು ಆಲ್ರೆಡಿ ಮುಂಚೆನೇ ಕಾಯಿಸಿಟ್ಟಿರೋದ್ರಿಂದ ಆವಾಗ ನಮ್ಗೆ ಅದೇನು ಇವಾಗ ಇದರಲ್ಲಿ ಹಾಕ್ಬೇಕನ್ನೋ ಅವಶ್ಯಕತೆ ಇಲ್ಲ. ನೀವೇನು ಮಾಡ್ತೀರಾ ಅಂದರೆ ಪ್ರತಿಯೊಂದು ಅವಾಗ ಅವಾಗ ತಂದಾದರೂ ಮಾಡ್ಕೋಬೋದು. ಇಲ್ಲ ಅಂದರೆ ಈ ಥರ ಮುಂಚೆನೇ ಭೃಂಗರಾಜ ಸಪ್ರೇಟಾಗಿ ಯಾರಿಗಾದರೂ ಗದ್ದೆಗಳಲ್ಲೂ ಹೊಲಗಳು ತೋಟಗಳು ಹೋದಾಗ ಬೇಜಾನಾಗಿ ಸಿಗುತ್ತಲ್ವ, ಗರಗದ ಸೊಪ್ಪು ಭೃಂಗರಾಜ ಅಂತ ಕರೀತಾರೆ. ಅದನ್ನು ಹಾಕಿ ಕಾಯಿ ಸಪ್ರೇಟಾಗಿ ಇಟ್ಕೊಂಡು ಆ ನಂತರ ಈ ಸೊಪ್ಪುಗಳೆಲ್ಲ ತಗೊಂಬಂದು ಹಾಕಿ ಕಾಯಿಸ್ಕೋಬೋದು. ಇಲ್ಲಿ ನೋಡಿ ಕೆಳಗಡೆ ನೀರೆಲ್ಲ ಸ್ವಲ್ಪ ಇಮುರ್ತಾ ಬಂದಿದೆ. ಇದು ಅರ್ಧ ನೀರು ಚೆನ್ನಾಗೆಲ್ಲ ಸೀದೋದ್ಮೇಲೆ ಆ ನಂತರ ಎಣ್ಣೆ ಹಾಕ್ಬೇಕು. ಯಾಕಂದರೆ ನೀರು ಜಾಸ್ತಿ ಇಟ್ಟಾಗ ಹಾಕಿದ್ರೆ ಉಕ್ಕೋದು, ಪ್ಲಸ್ ಅದೇ ರೀತಿ ಬಂದು ನಿಮಗೆ ಎಣ್ಣೆ ಜಾಸ್ತಿ ವೇಸ್ಟ್ ಆಗುತ್ತೆ. ಇದೆಲ್ಲ ಸ್ವಲ್ಪ ಬೆಂದು ಒಂದು ಸ್ವಲ್ಪ ನೀರೆಲ್ಲ ಕಡಿಮೆ ಆದಮೇಲೆ ನೋಡಿ ಹಾಕಿರೋ ಸೊಪ್ಪು ಬೀಜಗಳು ಇವೆಲ್ಲ ಈ ಥರ ಇರಬೇಕು. ಇದು ಪ್ರತಿಯೊಬ್ಬರು ನೀವಾಗ ನೀವು ಮಾಡಿಕೊಂಡ್ರೆ ತುಂಬ ಉತ್ತಮ. ಇದು ಕೇಶ ತೈಲ ಅಥವಾ ನಿಮ್ಮ ಕೂದಲು ಬೆಳವಣಿಗೆಗೆ, ಬಿಳಿ ಕೂದಲು ಕಪ್ಪಾಗೋದಕ್ಕೆ, ತಲೆ ಬುದ್ಧಿಶಕ್ತಿ ಟೆನ್ಷನ್ಗಳು ಕಡಿಮೆ ಆಗೋಕ್ಕೆ, ತಲೆಯಲ್ಲಿ ಏನಾದರೂ ಕಜ್ಜಿ ತಾಮ್ರ ಇದ್ದರು ಇವೆಲ್ಲಕ್ಕೂ ಕೆಲಸ ಮಾಡುತ್ತೆ. ಈಗ ಬರೀ ಏರ್ ಆಯಿಲ್ ಹೆಸರಲ್ಲಿ ಭಾಳಷ್ಟು ಜನ ಆ ಏರ್ ಆಯಿಲ್ ಏರ್ ಆಯಿಲು ಅಲ್ಲಿಂದ ಇಲ್ಲಿಂದ ಅಂತ ಯೂಟ್ಯೂಬ್ಗಳು ಫೇಮಸ್ಗಳು ಅಂತ ಹೇಳಿ ಫ್ರಾಡ್ ಮಾಡೋರು ಇದ್ದಾರೆ, ನಿಯತ್ತಾಗಿ ಕೊಡೋರು ಇದ್ದಾರೆ. ಅವೆಲ್ಲ ಇಲ್ದಿರ ನಿಮಗೆ ನೀವಾಗೆ ಪ್ರತಿಯೊಬ್ಬರು ಮನೇಲಿ ಮಾಡ್ಕೊಳ್ಳೋದು. ಯಾಕಂದರೆ ಹೆಣ್ಮಕ್ಳಿಗೆ ಕೂದಲು ಅಂದ ಈ ಕಾಲದಲ್ಲಿ ಎಷ್ಟೋ ಜನಕ್ಕೆ ಗಂಡು ಮಕ್ಕಳು ಕೂಡ ಕೂದಲು ಅನ್ನೋದಿಲ್ಲ.
ತಲೆ ಕೂದಲು ಅನ್ನೋದು ಇಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ನೀವಾಗೆ ಪ್ರತಿಯೊಬ್ಬರು ಇದನ್ನು ಮಾಡ್ಕೊಳ್ಳಿ ಅಂತಲೇ ಹೇಳ್ತಿರೋದು. ಈ ಐಟಮ್ಗಳ ಒಣ ಐಟಮ್ ಅಷ್ಟು ಒಂದು ಐವತ್ತೈವತ್ತು ಗ್ರಾಮ್ ಎಲ್ಲ ತಗೊಂಬಂದು ನೀಟಾಗಿ ಒಣಗಿಸಿ, ಇದರಲ್ಲಿ ರೋಸ್ ಕೂಡ ಇದೆ, ಅದು ನೋಡಿ ಇಲ್ಲೆಲ್ಲ ಕಾಣಿಸ್ತದೆ, ಅದು ಕಲರ್ ಹೋಗ್ಬಿಟ್ಟಿದೆ ಇವಾಗ ನೆನೆಸಿರೋದ್ರಿಂದ. ಇದು ರೋಸ್ ಹೂವು, ನಮಗೆ ನಾಟಿ ರೋಸ್ ಸಿಗುತ್ತಲ್ವ, ಆ ರೋಸ್ ಹೂವು ಕೂಡ ತಗೊಂಬಂದು ಹಾಕಿ ಚೆನ್ನಾಗಿ ಹಾಕಿ ಕಾಯಿಸ್ಕೊಂಡ್ರೆ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಪ್ರತಿಯೊಬ್ಬರು ಈ ಥರ ನೋಡಿ ನಿಮಗೆ ನೀವಾಗ ಮಾಡ್ಕೋಬೇಕಂತ ಕೇಳ್ಕೊತ, ಬೈ ಚಾನ್ಸ್ ಯಾರಿಗಾದರೂ ಆಗಿಲ್ಲ ಅಂದಾಗ ನಮಗೆ ಕಾಲ್ ಮಾಡಿದ್ರೆ ನಮ್ಮಲ್ಲಿ ಈ ಆಯಿಲ್ ಅಲ್ದಿರ ನೋಡಿ ನಾವು ಕಾಸಿಟ್ಟಿರೋ ಆಯಿಲ್ಸು, ಅದೇ ರೀತಿ ಔಷಧಿಗಳು ನಮ್ಮ ಹತ್ರ ಇದಕ್ಕೆ ಸಂಬಂಧಪಟ್ಟಿದ್ದು ಹೊಟ್ಟೆಗೆ ತಗೊಳ್ಳೋ ಔಷಧಿನೂ ಇರುತ್ತೆ, ಶಾಂಪು ಪೌಡ್ರ್ ಇರುತ್ತೆ, ಈ ಏರ್ ಆಯಿಲ್ ಕೂಡ ಸಿಗುತ್ತೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶಾಂಪು ಪೌಡ್ರ್ ಹೆಂಗೆ ಮಾಡ್ಕೋಬೇಕು ತಲೆಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಅಲ್ಲಿ ಇಲ್ಲಿ ದುಡ್ಡು ಕೊಟ್ಟು ಅವರು ಕೊಡೋ ದುಡ್ಡಿದ್ರೆ ನೀವೇ ಮನೆಯಲ್ಲೇ ತಯಾರು ಮಾಡ್ಕೋಬೋದು. ನ್ಯಾಚುರಲ್ ಆಗಿರುತ್ತೆ, ಯಾವುದು ಕೆಮಿಕಲ್ಸ್ ಇರಲ್ಲ, ಫ್ರಾಡ್ ಇರಲ್ಲ, ಮೋಸ ಇರಲ್ಲ. ಅದಕ್ಕೆ ಪ್ರತಿಯೊಬ್ಬರು ನಿಮಗೆ ನೀವಾಗ ಮಾಡ್ಕೊಳ್ಳಿ ಎಲ್ಲರೂ.